ಡಿಯರ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವೊಂದು ಭಾಳ ಅನ್ನೋನ್ ಪ್ರದೇಶದಲ್ಲಿದ್ದೀವಿ. ಇದನ್ನು ನಾವು ಹಿನ್ನೀರು ಅಂತ ಕರಿತೀವಿ, ಅಂದರೆ backwater. ಈ ಪ್ರದೇಶದಲ್ಲಿ ಹೇಗೆ ಇಡೀ ಭೂಮಿ ಮುಳುಗಿದೆ ಮತ್ತು ಹಿನ್ನೀರು ಸಂಗ್ರಹವಾಗಿದೆ ನೀವು ನೋಡ್ಬೋದು. ಬೇಸಿಗೆ ಕಾಲದಲ್ಲಿ ಇನ್ನಷ್ಟು ಬರಿದಾಗುತ್ತಾ ಹೋಗುತ್ತೆ. ಮಲೆನಾಡಿನಲ್ಲಿ ಅಥವಾ ಈ ಕರಾವಳಿ ಪ್ರದೇಶದಲ್ಲಿ ಎಲ್ಲೆಲ್ಲಿ ಡ್ಯಾಮ್ಗಳಿದ್ದಾವೆ ಆ ಪ್ರದೇಶದಿಂದ ಕುಡಿಯುವ ನೀರನ್ನು ನಗರಗಳಿಗೆ ತಗೊಂಡು ಹೋಗ್ತಾ ಇದ್ದಾರೆ. ಇದು ಈಗ ನಾವು ನೋಡ್ತಾ ಇರುವಂಥ ಸೈಟ್ ಏನಿದೆ, ಇದು ಶಿವಮೊಗ್ಗ ಜಿಲ್ಲೆ sagar ತಾಲೂಕಿಗೆ ನೀರನ್ನು ತಗೊಂಡು ಹೋಗ್ತಾ ಇರುವಂತಹ ಒಂದು ಪ್ರದೇಶ. ಇದೇ ಥರ ಇಲ್ಲಿಂದ ಇದೇ ಹಿನ್ನೀರಿನಿಂದ ಸಿದ್ದಾಪುರಕ್ಕೆ ಕೂಡ ಪ್ರತಿ ವರ್ಷ, ಅಂದರೆ ವರ್ಷ ಪೂರ್ತಿ ನೀರು ಸಿಗಬೇಕು ಅನ್ನುವಂಥ ಕಾರಣಕ್ಕೆ ನೀರನ್ನು ತಗೊಂಡು ಹೋಗ್ತಾ ಇರುವಂತಹ ಒಂದು ಏನು ಯೋಜನೆ ಸಿದ್ಧ ಆಗ್ತಾ ಇದೆ. ಸೊ ನಾವು ಭಾಳಷ್ಟು ಕಡೆ ಎಲ್ಲೆಲ್ಲಿ ಪ್ರಾಜೆಕ್ಟ್ಗಳಾಗ್ತವೆ ಅಲ್ಲಿ ನಿರಾಶ್ರಿತರಾಗ್ತಾರೆ, ತೊಂದರೆ ಆಗ್ತವೆ, ಅದು ಎಲ್ಲ ನಾವು ಮಾತಾಡ್ತಿರ್ತೀವಿ ಮತ್ತು ಅದೊಂದು ಸಾಮಾಜಿಕ ಸಮಸ್ಯೆ ಕೂಡ. ಆದರೆ ಇವತ್ತು ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಒಂದು ಅಂದರೆ ಪ್ರತಿ ಒಂದು ಕಾಯಿನಿಗೆ ಎರಡು ಭಾಗ ಇರುತ್ತೆ ಅನ್ನೋ ಥರ ಒಂದು ಯೋಜನೆ ಆದರೆ ಎಷ್ಟೋ ಜನ ಮುಳುಗಡೆ ಆಗ್ತಾರೆ, ಅಂದರೆ ಸಬ್ಮರ್ಜ್ ಆಗಿರುವಂಥ ಪ್ರದೇಶ ಸಿಗುತ್ತೆ. ಬಟ್ ಅದರಿಂದ ಕೂಡ ಭಾಳ ಪಾಸಿಟಿವ್ ಆಗಿ ಯೋಚನೆ ಮಾಡೋದಿದ್ದರೆ ನೀವು ಆ ನೀರಿನಿಂದ ಭಾಳ ಜನರಿಗೆ ಕುಡಿಯೋ ನೀರನ್ನು ಒದಗಿಸುವಂಥದ್ದು, ಆಮೇಲೆ ಕೃಷಿ ಚಟುವಟಿಕೆಗಳಿಗೆ ನೀರನ್ನು ಬಳಸುವಂಥದ್ದು, ಅಥವಾ ಯಾವುದೋ ಒಂದು ಫ್ಯಾಕ್ಟ್ರಿ ಅಥವಾ ಏನೋ ಆಯಿತು ಅಂತಂದರೆ ಅವರಿಗೆ ದೊಡ್ಡ ಪ್ರಮಾಣದಲ್ಲಿ ನೀರಿನ ಅವಶ್ಯಕತೆ ಇರುತ್ತೆ. ಅಂಥ ಅವಶ್ಯಕತೆಯನ್ನು ನೀವು ಬೇರೆ ಕಡೆಯಿಂದ ಪೂರೈಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಈ ದೃಷ್ಟಿಯಿಂದ ನಾವು ಇಂಥ ಹಿನ್ನೀರ ಪ್ರದೇಶಗಳನ್ನು ನೋಡ್ಬೋದು. ಜೊತೆಗೆ ಇದು ನೀವಿಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ, ಇಂತಹ ಪ್ರದೇಶದ ಮತ್ತು ಇಲ್ಲಿಯ ಜನಜೀವನದ ದೃಷ್ಟಿಯನ್ನಿಟ್ಕೊಂಡು ಕನ್ನಡದಲ್ಲಿ ಒಂದು ದ್ವೀಪ ಅನ್ನುವಂಥ ಒಂದು ಸಿನಿಮಾ ಆಗಿತ್ತು. ಆ ಸಿನಿಮಾ ಕೊಟ್ಟಿರುವಂಥ ಒಂದು ಪ್ರಜ್ಞೆ ಮತ್ತು ಸಾಮಾಜಿಕ ಜಾಗೃತಿ ಕಳಕಳಿ ಏನಿದೆ ಅದು ಬಹಳ ಅದ್ಭುತವಾಗಿರುವಂಥದ್ದು. ಬಟ್ ಇವೆಲ್ಲ ಈ ಈ ಸಮಾಜ ಮತ್ತು ಈ ವ್ಯವಸ್ಥೆಯಲ್ಲಿ ಇವೆಲ್ಲ ಒಂದಕ್ಕೊಂದು ಪೂರಕವಾಗಿ ಪ್ರೇರಕವಾಗಿ ನಡೀತಾ ಹೋಗ್ತಾ ಇರುವಂಥದ್ದು. ನಮ್ಮಂಥ ಹುಲುಮಾನವರು ನಾವು ಭಾಳಷ್ಟು ಯೋಚನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಂಥ ಪ್ರದೇಶದಲ್ಲಿ ಬಂದು ಒಂದು ಎಂಜಾಯ್ ಮಾಡುವಂಥದ್ದು ಅಥವಾ ನಮ್ಮ ದೃಷ್ಟಿಗೆ ನಿಲುಕುವಷ್ಟು ಸೌಂದರ್ಯವನ್ನು ನಾವು ಕಣ್ಣಿಗೆ ಹಾಕ್ಕೊಳ್ಳುವಂಥದ್ದು, ಮನಸ್ಸಿಗೆ ತಗೊಳ್ಳುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಈ ಪ್ರದೇಶ ಪ್ರತಿಯೊಬ್ಬ ವಿಸಿಟರ್ನಿಗೆ ಒಂದು ಹೊಸ ಒಂದು ಉನ್ಮಾದವನ್ನು, ಹೊಸ ಹುರುಪನ್ನು ಕೊಡುತ್ತೆ ಅಂತ ಹೇಳುವಂಥದ್ದು ನನ್ನ ಭಾವನೆ. ಸಾಧ್ಯವಾದರೆ ನೀವು ಕೂಡ ಈ ಪ್ರದೇಶವನ್ನು ವೀಕ್ಷಿಸ್ಬೋದು. ಭಾಳಷ್ಟು ಕಂಡೀಷನ್ಗಳ ನಡುವೆ, ಭಾಳಷ್ಟು ಜಾಗೃತಿಯ ನಡುವೆ ನೀವು ಈ ಪ್ರದೇಶವನ್ನು ಭೇಟಿ ಮಾಡಬೇಕಾಗ್ತದೆ. ಸೊ ನಿಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ.
ಈ ಸ್ಟೋರಿಯನ್ನು ಮುಗಿಸ್ತಾ ಇದ್ದೇನೆ.
ನೀರು ಅಲ್ಲಿವರೆಗೆ ಹೋಗುತ್ತೆ. ಇನ್ನು ಇಪ್ಪತ್ತಡಿ ಮೇಲೆ
ಹಾಂ, ಅದೇ ಇಲ್ಲ, ಇಪ್ಪತ್ತಲ್ಲ, ಇಪ್ಪತ್ತೆಂಟು ಅಡಿ ನೀರು, ಟ್ವೆಂಟಿ ಏಟ್.
ಅದ್ರ ಮೊದಲು ನೀ ಅದೇ ಟ್ವೆಂಟಿ ಏಟೇ ಬೇಕು.
ಹಾಂ,
ಅಷ್ಟು ಬಿಡೋದು ದೋಸ್ತ, ಹದಿನಾರು ನಿಲ್ಲಿಸ್ಬಿಡ್ತಾರೆ, ಹದಿನಾರು ನಿಲ್ಲಿಸ್ತಾರೆ, ಇಪ್ಪತ್ತಾರು ಅಡಿ ಮಾತ್ರ ತಗೊಳ್ತಾರೆ.
ಇಲ್ಲ ಇಲ್ಲ, ಅದು ಅದ್ರ ಅದ್ರ ಸೇಫ್ಟಿ ದೃಷ್ಟಿಯಿಂದ ಏನೇನೋ ಹೇಳಿ
ಇದು ಮೂರು ಹತ್ತು ಹತ್ರ ಬರುತ್ತೆ. ಆದ್ರೆ ನಾವು ಬಂದ ಕೆಲಸ ನಡೀತಿತ್ತು. ಈಗ ಮಳೆ ಬಿದ್ದಕ್ಕೆ ಬಂದ್ ಬಂದ್ ಮಾಡಿದ್ದಾರೆ.
ದೂರ ಹೋಗಿ ನೋಡಿ.
ನಾವು ಬಂದಾಗ ಅಡಿಗಿತ್ತದು,
ಈಗ ನಮ್ಮ ಗುಡ್ನೆಸ್ ಅಂದರೆ ವೆದರ್ ಕ್ಲಾರಿಟಿ ಇತ್ತು ನಮಗೆ.
ಕೆಳಗಡೆ ಬಾವಿ ಅದು, ನೀ ಬಾವಿಯನ್ನು ಹುಚ್ಚೆದ್ದು ಬಿಡ್ತೀವಿ.
ಹಾಂ, ಹಾಂ, ಆಲ್ಮೋಸ್ಟ್.